ದೊಡ್ಡ ಮಟ್ಟಕ್ಕೆ ಬೆಳೀತೀರ. ಆ ದೊಡ್ಡ ದೊಡ್ಡ ಹೊಸ ಹೊಸ ಗ್ರಾಹಕರನ್ನ ನೀವು ಸೆಳೀತೀರ. ನೀವು ನಿಮ್ಮ ಜೀವನನೇ ಕಂಪ್ಲೀಟಾಗಿ ಬದಲಾಗುತ್ತೆ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಸ್ಪಿರಿಚುಯಾಲಿಟಿ manifestation ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಅದರಲ್ಲಿ ಒಂದು ಅಮೂಲ್ಯವಾದ ಟೆಕ್ನಿಕನ್ನು ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಪರಿಚಯನ ಮಾಡ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಇವತ್ತು ನನ್ನ ಪರಿಚಯ, ನನ್ನ ಹೆಸರು ರಾಜೇಶ್ವರಿ ಅಂತ. ಎಲ್ಲರೂ ನನ್ನ ಪ್ರೀತಿಯಿಂದ ನಂದಿನಿ ಅಂತ ಕರೀತಾರೆ. ನನಗೆ ಒಂದು ಪುಟ್ಟ ಪಾಪು ಇದೆ, ಸಿಕ್ಸ್ ಇಯರ್ಸ್ ಓಲ್ಡ್ ಬಾಯ್. ನನ್ನ ಹಸ್ಬೆಂಡ್ ಇಲ್ಲೇ ಕಂಪ್ನೀಲಿ ಕೆಲಸ ಮಾಡ್ತಾರೆ. ಫ್ರೆಂಡ್ಸ್, ಈಗ ವಿಷಯಕ್ಕೆ ಬರ್ತೀನಿ. ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ನು ನಿಮಗೆಲ್ಲರಿಗೂ ಇಂಟ್ರೆಸ್ಟ್ ಇದೆ, I hope interest ಇದೆ ಅಂತ ಅನ್ಕೋತೀನಿ. ಯಾಕೆ ಅಂದರೆ ಇವತ್ತು ನಂಬಿಕೆ, ನಂಬಿಕೆನೇ ಜೀವನ. ನಂಬಿಕೆ ಇಲ್ದೇ ಇವತ್ತು ಏನೂ ಕೂಡ ನಡೆಯಲ್ಲ ಫ್ರೆಂಡ್ಸ್. ನೀವು ನಂಬ್ತೀರಾ ಅಂತಂದರೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ, ಗೊತ್ತಾಯ್ತಾ? ಎಷ್ಟೋ ಜನ ಅವರ ನಂಬಿಕೆಯಿಂದನೇ, ಅವರ ಅವ್ರ ಮೇಲೆ ಅವ್ರಿಗೆ ನಂಬಿಕೆ, ಅವ್ರ ಕೆಲಸದ ಮೇಲೆ ಅವ್ರಿಗೆ ನಂಬಿಕೆ, ವಿಶ್ವಾಸ, ದೃಢ ನಿರ್ಧಾರ, ಸಂಕಲ್ಪ ಇರೋದ್ರಿಂದನೇ ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ತುಂಬ ಎತ್ತರಕ್ಕೆ ಬೆಳೆದು ನಮ್ಮ ಅವರ ಜೀವನನ ರೂಪಿಸ್ಕೊಂಡಿದ್ದಾರೆ. ಫ್ರೆಂಡ್ಸ್, ಇವತ್ತು ನಾನು ಹೇಳ್ತಾ ಇರೋ ವಿಷಯ ಬಂದು ಒಂದು ಬಿಸ್ನೆಸ್ ಮ್ಯಾನ್ಗಳಿಗೆ, ವ್ಯಾಪಾರಸ್ಥರಿಗೆ, ಹಣಕಾಸಿನ ಸಮಸ್ಯೆ ಇದೆ ಅಂತ ಅನ್ನೋರಿಗೆ ಖಂಡಿತ ಈ ವಿಡಿಯೋ ಕೊಡಲೇಬೇಕು. ಈ ವಿಷಯನ ನೀವು ತಿಳ್ಕೊಳ್ಳೇಬೇಕು ಫ್ರೆಂಡ್ಸ್. ಆರ್ಥಿಕ ಸಮಸ್ಯೆ ಇರೋರಿಗೆ, ಹಣಕಾಸಿನ ಸಮಸ್ಯೆ ಮತ್ತು ಬಿಸ್ನೆಸ್ಸಲ್ಲಿ ಲಾಭ ಇಲ್ಲ, ನಷ್ಟ, ಬಿಸ್ನೆಸ್ ಇಂಪ್ರೂವ್ ಆಗ್ತಾಯಿಲ್ಲ, ವ್ಯಾಪಾರ ಮಾಡೋಕ್ಕಾಗ್ತಾಯಿಲ್ಲ, ಏನೇ ಕಷ್ಟ ಏನೇ ಪ್ರಯತ್ನ ಪಟ್ಟರೂ ನಮ್ಮ ವ್ಯಾಪಾರ ಇಂಪ್ರೂವ್ ಆಗ್ತಾಯಿಲ್ಲ ಅಂತ ಅನ್ನೋರಿಗೆ ಈ ವಿಡಿಯೋ. ಫ್ರೆಂಡ್ಸ್, ಏನು ಅಂತಂದರೆ ನೀವು ನಂಬಿಕೆಯಿಂದ ಈ ಕೆಲಸ ಮಾಡಬೇಕು. ನೀವು ನಂಬಿಕೆ ಇತ್ತು ಅಂತಂದರೆ ಖಂಡಿತ ಈ ನೀವು ಇದರಲ್ಲಿ ಸಕ್ಸಸ್ ಕಾಣ್ತೀರ. ನಿಮ್ಮ ವ್ಯಾಪಾರ ಎಲ್ಲೋ ಹೋಗ್ಬಿಡುತ್ತೆ, ಅಷ್ಟರ ಮಟ್ಟಿಗೆ ಈ ಕೆಲಸ ಹಾಗೇ ಆಗುತ್ತೆ. ಫ್ರೆಂಡ್ಸ್, ಒಂದು ಈ ವಿಷಯನ ನಾನು ನಿಮಗೆ ಮೊದಲನೇದಾಗಿ ತಿಳಿಸ್ತಾ ಇದ್ದೀನಿ. ಟೆಕ್ನಿಕ್ನ ನೀವು ಫಾಲೋ ಮಾಡೋಕ್ಕೂ ಮುಂಚೆ ಈ ವಿಷಯನ ನೀವು ತಿಳ್ಕೊಳ್ಳಿ. ಏನು ಅಂತಂದರೆ, ಇವತ್ತು ಇವತ್ತು ಈ ತಂತ್ರ ಫಾಲೋ ಮಾಡಿದ್ರೆ ನೀವು ತುಂಬ ಎತ್ತರಕ್ಕೆ ಬೆಳೀತೀರ ಮೊದಲನೇದಾಗಿ. ಎರಡನೇದಾಗಿ, ನಿಮ್ಮ ವ್ಯಾಪಾರದಲ್ಲಿ ಆರ್ಥಿಕ ನಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಮೂರನೇದಾಗಿ, ಹಣಕಾಸಿನ ಸಮಸ್ಯೆಗಳು ಕಂಪ್ಲೀಟಾಗಿ ನಿಂತ್ರ ನಿಂತೋಗುತ್ತೆ. ನಾಲ್ಕನೇದಾಗಿ, ನೀವು ತುಂಬಾ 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 ಫೇಮಸ್ ಕೂಡ ಆಗ್ತೀರ, ಗೊತ್ತಾಯ್ತಾ? ನಿಮ್ಮಲ್ಲಿರೋ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನೀವು ದೊಡ್ಡ ಮಟ್ಟಕ್ಕೆ ಬೆಳೀತೀರ.
ಆ ದೊಡ್ಡ ದೊಡ್ಡ ಹೊಸ ಹೊಸ ಗ್ರಾಹಕರನ್ನ ನೀವು ಸೆಳಿತೀರ. ನೀವು ನಿಮ್ಮ ಜೀವನನೇ ಕಂಪ್ಲೀಟಾಗಿ ಬದಲಾಗುತ್ತೆ ಫ್ರೆಂಡ್ಸ್. ಏನು ಅಂದರೆ, ನಾನು ಹೇಳ್ತಾ ಇರೋ ಟೆಕ್ನಿಕ್ಕಿಗೆ ಬೇಕಾಗಿರೋದು ಎರಡೇ ವಸ್ತು. ಒಂದು ಬಿಳಿ ಸಾಸಿವೆ, ಇನ್ನೊಂದು ಬೇ ಲೀಫ್. ಇದನ್ನು ಯಾವ ರೀತಿ ಮಾಡಬೇಕು, ಇದೇ ವಿಷಯ ನೀವು ಬೇಕಾಗಿರೋದು. ಬೇಕಾದಷ್ಟು ಜನ ಇದ್ರ ಬಗ್ಗೆ ವಿಡಿಯೋ ಮಾಡಿರ್ಬೋದು, ಆದರೆ ಇವತ್ತು ನೀವು ತಿಳ್ಕೊಳ್ಳೋಕೆ ಹೊರಟಿರೋದು ಹೊಸ ವಿಷಯ, ಓಕೆನಾ? ಈ ವಿಷಯನ ನೀವು ಕಂಪ್ಲೀಟಾಗಿ ನೋಡಿ. ಕೊನೆಯಲ್ಲಿ ಅಡಿಷ್ನಲ್ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ನಾನು, ತುಂಬ ಮುಖ್ಯ ಅದು ಹಣಕಾಸಿನ ಬಗ್ಗೆ. ಫ್ರೆಂಡ್ಸ್, ಈಗ ಬಿಳಿ ಸಾಸಿವೆ ಬಗ್ಗೆ ಹೇಳ್ತೀನಿ. ಬಿಳಿ ಸಾಸಿವೆ ನೆಗೆಟಿವಿಟಿನ ತೆಗೆಯುತ್ತೆ, ಆರ್ಥಿಕ ಸಮಸ್ಯೆನ ನಿವಾರಣೆ ಮಾಡುತ್ತೆ, ಆ ಲಕ್ಷ್ಮೀ ದೇವಿನ ಅಟ್ರ್ಯಾಕ್ಟ್ ಮಾಡುತ್ತೆ, ಲಕ್ಷ್ಮಿನ ಅಟ್ರ್ಯಾಕ್ಟ್ ಮಾಡುತ್ತೆ ಈ ಬಿಳಿ ಸಾಸಿವೆ. ಈ ಬೇ ಲೀಫು ನಿಮ್ಮಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ, ಜೊತೆಗೆ ನೀವು ತುಂಬ ಎತ್ತರಕ್ಕೆ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ, ಜೊತೆಗೆ ಹೊಸ ಹೊಸ ಗ್ರಾಹಕರನ್ನ ಅಟ್ರ್ಯಾಕ್ಟ್ ಮಾಡುತ್ತೆ, ಹೊಸ ಹೊಸ ಆಪರ್ಚುನಿಟಿನ ನಿಮಗೆ ತಂದುಕೊಡುತ್ತೆ. ಈ ಎರಡನ್ನು ನೀವು ತಪ್ಪದೇ ಫಾಲೋ ಮಾಡಲೇಬೇಕು. ಮೊದಲನೇದಾಗಿ, ಇವಾಗ ನೀವು ಮನೇಲಿ ಧೂಪ ಮಾಡ್ತಿರಲ್ಲ, ಧೂಪ ಹಾಕ್ತಿರಲ್ಲ, ವಾರ ವಾರ ಧೂಪ ಹಾಕ್ತಿರಲ್ವಾ, ಆ ಧೂಪ ಹಾಕ್ತಿರೋ ಧೂಪ ಹಾಕುವಂಥ ಒಂದು ಇದು ಮಣ್ಣಿನ ತಟ್ಟೆ ಅಥವಾ ಆ ಧೂಪ ಹಾಕೋದು ಒಂದಿರುತ್ತಲ್ಲ, ಅದನ್ನು ಇಟ್ಕೊಂಡು ಅದರೊಳಗಡೆ ಒಂದಷ್ಟು ಮರದ ಪೀಸನ್ನು ಹಾಕಿ ಅದಕ್ಕೆ ಬೆಂಕಿ ಹಚ್ಚಿ ಅದನ್ನು ಈ ಪಲಾವ್ ಎಲೆನ ಅದ್ರ ಮೇಲೆ ಇಟ್ಟು ಒಂದಷ್ಟು ಸಾಸಿವೆನ ಅದ್ರ ಮೇಲೆ ಹಾಕಿ ನೀವು ಅದನ್ನು ಅದು ಉರಿಬೇಕಾದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ನೀವು ಏನಾಗಬೇಕು ಇವತ್ತು, ನೀವು ನಿಮ್ಮ ವ್ಯಾಪಾರದಲ್ಲಿ ಇಂಪ್ರೂವ್ ಆಗಬೇಕು, ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಬೇಕು, ನೀವು ಎತ್ತರಕ್ಕೆ ಬೆಳಿಬೇಕು, ನೆಗೆಟಿವ್ ಎನರ್ಜಿ ದೂರ ಆಗಬೇಕು, ಕಸ್ಟಮರ್ಗಳನ್ನ ಅಟ್ರ್ಯಾಕ್ಟ್ ಮಾಡಬೇಕು, ಹೊಸ ಹೊಸ ಆಪರ್ಚುನಿಟೀಸ್ ಸಿಗಬೇಕು ಅಂತ ನೀವೇನು ಮಾಡಬೇಕು, ನಿಮಗೇನು ಬೇಕು ಅದನ್ನು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ವಿಜುವಲೈಸೇಷನ್ ಮಾಡ್ಕೋಬೇಕು. ನೀವು ಕಣ್ಮುಚ್ಕೊಂಡು ಹೇಳ್ಕೊ ಹೇಳ್ಕೊಳ್ಳಿ ಮನಸ್ಸಲ್ಲಿ, ನನಗೆ ಈ ಕೆಲಸ ಆಗಿದೆ, ಈ ಕೆಲಸ ಆಗಿದೆ, ನಾನು ತುಂಬ ತುಂಬ ಶ್ರೀಮಂತ ಆಗಿದ್ದೀನಿ, ನನ್ನ ವ್ಯಾಪಾರ ತುಂಬ ಎತ್ತರಕ್ಕೆ ಹೊರಟೋಗಿದೆ, ನಾನು ತುಂಬ ಹ್ಯಾಪಿಯಾಗಿದ್ದೀನಿ, ನಾನು ಪ್ರತಿದಿನ ಪ್ರತಿ ಕ್ಷಣ ಹಣ ನನ್ನ ಹತ್ರ ಹರ್ಕೊಂಡು ಬರ್ತಾಯಿದೆ, ಹಣ ಪ್ರವಾಹ ಥರ ಹರ್ಕೊಂಡು ಬರ್ತಾಯಿದೆ, ನಾನು ಶ್ರೀಮಂತ, ನಾನು ಶ್ರೀಮಂತ, ಈ ಥರ ಹೇಳ್ಕೋಬೇಕು. ಆಲ್ರೆಡಿ ಆಗೋಗಿದೆ ಅಂತಲೇ ಹೇಳ್ಕೋಬೇಕು, ಆಗ್ತಾಯಿದೆ, ಆಗಬೇಕು ಅಂತ ಖಂಡಿತ ಕೇಳಬೇಡಿ. ಆಗೋಗಿದೆ ಅಂತ ಡಿಸೈಡ್ ಮಾಡಿ, ಸಂಕಲ್ಪ ಮಾಡಿ, ವಿಜುವಲೈಸೇಷನ್ ಮಾಡಿ. ವಿಜುವಲೈಸೇಷನ್ ಅಂದರೆ ಗೊತ್ತಾ, ಅದು ಕಲ್ಪನೆ. ನೀವು ಶ್ರೀಮಂತರಾಗಿದ್ದರೆ ನೀವು ಹೇಗಿರ್ತೀರಾ, ನಿಮ್ಮ ವ್ಯಾಪಾರ ಬೆಳೆದ ಬೆಳೆದ ಮೇಲೆ ನೀವು ಯಾವ ರೀತಿ ಆಗ್ತೀರಾ, ಅದನ್ನು ನೀವು ವಿಜುವಲೈಸೇಷನ್ ಮಾಡ್ಕೋಬೇಕು. ಕಣ್ಮುಚ್ಕೊಂಡು ಕಣ್ಮುಚ್ಕೊಂಡು ವಿಜುವಲೈಸೇಷನ್ ಮಾಡ್ಕೋಬೇಕು. ನೀವು ಅದನ್ನು ಕೇಳ್ಕೊಂಡ್ಮೇಲೆ ನೀವೇನು ಮಾಡಬೇಕು, ಎಲ್ಲನೂ ಕೇಳ್ಕೊಳ್ಳಿ. ಅಕಸ್ಮಾತ್ ಅದೆಲ್ಲ ಆಗಲಿಲ್ಲ ಅಂದರೆ ಎರಡು ಅಫರ್ಮೇಷನ್ ಇದೆ, ಈಸಿಯಾಗಿದೆ, ಹೇಳ್ತೀನಿ ಕೇಳಿ, ಬರೆದಿಟ್ಕೊಂಡಿದ್ದೀನಿ, ಹೇಳ್ತೀನಿ. Money follows to me easily, money follows to me easily, ಸರಿನಾ? ಮೊದಲನೇದು. ಎರಡನೇದು, my business attract success and prosperity, my business attract success and prosperity. ಈ ಎರಡು ಈ ಎರಡು ವಿಷಯದಲ್ಲೇ ನೀವು ಏನೇನು ಅಂದ್ಕೊಂಡಿರ್ತೀರ, ಸಪ್ ಸಪ್ರೇಟಾಗಿ ಹೇಳ್ಕೊಂಡಿರ್ತೀರ, ಎಲ್ಲ ಇದ್ರೊಳಗಡೆ ಬಂದುಬಿಡ್ತು, ಸರಿನಾ? ಈ ಎರಡು ಅಫರ್ಮೇಷನ್ನ ನೀವು ಹೇಳ್ಕೊಳ್ಳಿ, ಫಾಲೋ ಮಾಡಿ. ಯಾವ ದಿನ ಹೇಳ್ಕೊಡ್ಬೇಕು ಹೇಳ್ಕೋಬೇಕು, ಯಾವ ದಿನ ಇದನ್ನು ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ಕೇಳಿ. ಒಂದು ಶುಕ್ರವಾರ ಮತ್ತು ಭಾನುವಾರ ಎರಡು ದಿನ, ಜೊತೆಗೆ ಅಮಾವಾಸ್ಯೆ ಪೌರ್ಣಮಿ ತುಂಬ ಪವರ್ಫುಲ್ ಇರುತ್ತೆ ಗಾಯ್ಸ್. ಅಮಾವಾಸ್ಯೆ ಪೌರ್ಣಮಿಲಿ ಮಾಡಿದ್ರು ಇನ್ನೂ ಒಳ್ಳೆಯದು. ಶುಕ್ರವಾರ ಮಂಗ್ ಭಾನುವಾರ ಮಾಡಿದ್ರೆ ಸಾಕು. ಅದನ್ನು ಭಾನುವಾರ ಶುಕ್ರವಾರ ಬೆಳಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಅಥವಾ ಸಂಜೆ ಆರು ಗಂಟೆಗೆ ಮಾಡ್ಕೊಳ್ಳಿ. ಆಮೇಲೆ ಇದು ಹುರಿದಿರೋವಂಥ ಬೂದಿ ಇರುತ್ತಲ್ಲ, ಆ ಬೂದಿನ ನಿಮ್ಮ ವ್ಯಾಪಾರ ಮಾಡುವಂಥ ಜಾಗದಲ್ಲಿ ಆ ಬಾಗಿಲಿರುತ್ತಲ್ಲ, ಬಾಗಿಲು ಎಂಟ್ರೆನ್ಸಲ್ಲಿ ಕಸ್ಟಮರ್ಗಳೆಲ್ಲ ಬರ್ತಾರಲ್ಲ, ಅವರು ಓಡಾಡೋ ಜಾಗದಲ್ಲಿ ಎಂಟ್ರೆನ್ಸಲ್ಲಿ ಸುಟ್ಬಿಡಿ ಅಷ್ಟೇ. ಪ್ರತಿ ಸಲ ಇದನ್ನು ನೀವು ವಾರ ವಾರ ಅಕಸ್ಮಾತ್ ಆಗಲಿಲ್ಲ ತಿಂಗಳು ತಿಂಗಳು ಮಾಡ್ಕೊಂಡು ಬನ್ನಿ. ಕಂಪ್ಲೀಟಾಗಿ ನಿಮಗೆ ಸಕ್ಸಸ್ ಸಿಗಿ ಸಿಕ್ಕೇ ಸಿಗುತ್ತೆ. ನೀವು ನನ್ನ ಹತ್ರ ಬಂದು ಇದೇ ಈ ವಿಡಿಯೋ ಕೇಳಿ ಕಾಮೆಂಟ್ ಮಾಡೇ ಮಾಡ್ತೀರಾ, ಕಾಮೆಂಟ್ ಮಾಡ್ತೀರಾ ಅಲ್ವಾ? ಮಾಡೇ ಮಾಡ್ತೀರಾ ಗಾಯ್ಸ್. ಆಗಲೇ ಹೇಳಿದ್ನಲ್ಲ ಒಂದು ಅಡಿಷ್ನಲ್ ಟಿಪ್ಸ್, ಈಗ ಹೇಳ್ತೀನಿ ಕೇಳಿ. ಅಡಿಷ್ನಲ್ ಟಿಪ್ಸ್ ಏನಂದರೆ, ನೀವು ವ್ಯಾಪಾರ ಮಾಡ್ತೀರಲ್ಲ ಗಲ್ಲಾಪೆಟ್ಟಿಗೆ, ಆ ಗಲ್ಲಾಪೆಟ್ಟಿಗೆಗೆ ಒಂದು ಪಲಾವ್ ಎಲೆನ ಇಡಿ, ಒಂದು ಪಲಾವ್ ಎಲೆನ ಇಡಿ. ಅದು ನಿಮ್ಮ ಗ್ರಾಹಕರನ್ನ ಅಟ್ರ್ಯಾಕ್ಟ್ ಮಾಡುತ್ತೆ, ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ನೀವು ತುಂಬ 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 ಹ್ಯಾಪಿಯಾಗಿರ್ಬೋದು. ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ ಗಾಯ್ಸ್. ಖಂಡಿತ ಇದನ್ನು ನಂಬಿಕೆ, ಶ್ರದ್ಧೆ, ವಿಶ್ವಾಸ ಇಟ್ಕೊಂಡು ಮಾಡಲೇಬೇಕು. ಅದು ಮೂರು ಇಲ್ಲ ಅಂದರೆ ಆಗೋದಿಲ್ಲ, ಖಂಡಿತ ಆಗೋದಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಲ್ವಾ, ಆಗೋದೇ ಇಲ್ಲ. ನೀವು ನಂಬಿಕೆ ಇಟ್ಟರೆ ಮಾತ್ರ ಖಂಡಿತ ಏನು ಬೇಕಾದ್ರೂ ಏನು ಬೇಕಾದ್ರೂ ಗೆಲ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಒಂದಷ್ಟು ಜನ ಸ್ನೇಹಿತರಿಗೆ ಅವ್ರಿಗೂ ಒಳ್ಳೇದಾಗಲಿ ಅಲ್ವಾ, ಅವ್ರಿಗೂ ಒಳ್ಳೇದಾಗಲಿ, ಅವ್ರಿಗೂ ಶೇರ್ ಮಾಡಿ. ಮತ್ತು ನಿಮ್ಮ ರಿಸಲ್ಟನ್ನು ನೀವು ಮಾಡಿದ್ಮೇಲೆ ನಿಮ್ಮ ರಿಸಲ್ಟನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಖಂಡಿತ ಕಾಮೆಂಟ್ ಮಾಡಿ, ಸರಿನಾ? ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್, ಲವ್ you all.